ೋಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದೇನೆ ಗಲಾಟೆಗಳು ದೊಂಬಿಗಳು ಅವೇನು ಏನೋ ಟಿ ವಿ ನೋಡೋಕ್ಕೆ ಆಗೋದಿಲ್ಲ ಟಿ ವಿ ತಪ್ಪು ಅಂತ ನಾವು ಹೇಳೋಲ್ಲ ಆ ಘಟನೆಗಳನ್ನ ಜನರು ಇಡ್ತಾ ಇದ್ದಾರೆ ಅವರು ಹೇಳೋದು ಯಾಕೆಂದರೆ ತಿದ್ದೋಳ್ರಿ ಹಿಂಗೆ ಆಗಬಾರ್ದು ನೀವು ಹಿಂಗಾಗ್ತಾಯಿದ್ದು ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ದರೆ ಏನೂ ಆಗಲ್ಲ ನೋಡಿ ನಾವು ಕರೆಯಲೇ ಬಂದರು ನಮ್ಮ ಚಿಕ್ಕೂರೆಡ್ಡಿ ಮನೆಗೆ ಇಲ್ಲ ಯಾವುದೋ ಒಂದು ಫಂಕ್ಷನ್ ಇತ್ತು ಒಪ್ಪಿದ ಕೂಡೇ ನಮ್ಮ ಹುಡುಗ ಹೇಳಿದೆ ಅವ್ರಿಗೆ ಹೇಳು ನಾವು ಊಟಕ್ಕೆ ಅಲ್ಲಿಗೆ ಹೋಗ್ಬೇಕು ನಾನು ಅವ್ರ ಭಕ್ತಿ ಹೆಂಗಿದೆ ನೋಡ್ರಿ ನೀವೆಲ್ಲ ಬಂದ್ರಿ ಇಡ ಜನಕ್ಕೆ ಅನ್ನ ಹಾಕಿದರು ನೋಡಿ ಗುರು ಪಾದಪೂಜೆ ಮಾಡಿದ್ರು ಆ ಜನ್ಮ ಪುಣ್ಯ ಸಂಸ್ಕಾರ ಆತನಿಗೆ ಹೊಸ ನೋಡಿದ್ವಿ ನಮಗೆ ಇಂಥ ಓಪನೇ ನೋಡಿದ್ದಿಲ್ಲ ನಾವು ಇವರು ರಸಮನೆಗೆ ಬಂದಾಗ ನಮ್ಮ ಜೀತಿಗೆ ಬಂದರೆಲ್ಲ ಹೇಳ್ತಾ ಇದ್ರು ಹಾಗೇ ನಾವು ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ನಡೆಯುವನು ಕೋಪ ಕಣ್ಣು ಈ ಜನ್ಮ ನಾವಿದ್ದಾಗ ಹರಿಷಡ್ಡುಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವು ಟಿ ವಿ ನೋಡೋಕ್ಕೆ ಆಗೋದಿಲ್ಲ ಟಿ ವಿ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನ ಜನರು ಬಂದು ಇದ್ದಾರೆ ಅವರು ಹೇಳೋದು ಯಾಕೆಂದರೆ ತಿದ್ದೋಳ್ರಿ ಹಿಂಗೆ ಆಗಬಾರ್ದು ನೀವು ಹಿಂಗಾಗ್ತಾಯಿದ್ದು ನೋಡಿ ಅಲ್ಲಿ ಇವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ದರೆ ಏನೂ ಆಗಲ್ಲ ನೋಡಿ ನಾವು ಕರೆಯೇ ಬಂದರು ನಮ್ಮ ಸೆಕ್ಯೂರಿಟಿ ಮನೆಗೆ ಇಲ್ಲ ಯಾವುದೋ ಒಂದು ಫಂಕ್ಷನ್ ಇತ್ತು ಒಪ್ಪಿದ ಕೂಡೇ ನಮ್ಮ ಹುಡುಗಿ ಹೇಳಿದೆ ಅವ್ರಿಗೆ ಹೇಳು ನಾವು ಊಟಕ್ಕೆ ಅಲ್ಲಿಗೆ ಹೋಗ್ಬೇಕು ನಾನು ಅವರು ಭಕ್ತಿ ಹೆಂಗಿದೆ ನೋಡ್ರಿ ನೀವೆಲ್ಲ ಬಂದ್ರಿ ಎರಡು ಜನಕ್ಕೆ ಅನ್ನ ಹಾಕಿದರು ನೋಡಿ ಗುರು ಪಾದ ಪೂಜೆ ಮಾಡಿದರು ಆ ಜನ್ಮ ಪುಣ್ಯ ಸಂಸ್ಕಾರ ಆತನಿಗೆ ಹೊಸಮನೆ ನೋಡಿದ್ವಿ ನಮಗೆ ಇಂಥ ಓಪನೇ ನೋಡಿದ್ದಿಲ್ಲ ನಾವು ಇವರು ರಸ್ಮನೆಗೆ ಬಂದಾಗ ನಮ್ಮ ಜೊತೆ ಬಂದರೆಲ್ಲ ಹೇಳ್ತಾ ಇದ್ರು ಹಾಗೇ ನಾವು ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲದಲ್ಲಿ ಹಿಡಿಯುವನು ಕೋಪ ಕಣ್ಣು ಯಥಾ ದೃಷ್ಟಿ ತಥಾ ಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ ನೋಡ್ತೀವಿ ಪ್ರಸಾದವಾಗಿ ನೋಡ್ತೀವಿ ಕೂಳಾಗಿ ನೋಡ್ತೀವಿ ಅಲ್ಲ ದೃಷ್ಟಿ ಆಗ್ತದೆ ಹಾಗೆ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯೆಯಾಗಿ ನೋಡೋದಿಲ್ಲ ಯಾಕೆ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟವೋ ಮರೆಯದೇ ಓದುವನು ಅಂದರೆ ಕಣ್ಣು ಬರಿಗಾಲದಲ್ಲಿ ನಡೆಯವನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗ್ಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಅಶುಭವೇ ಜಾಸ್ತಿ ಇನ್ನೊಂದು ಹೇಳಿ ಹೇಳಬೇಕು ಶ್ರಾವಣದ ಮೇಲೆ ಹೇಳ್ತೀನಿ ಅದನ್ನು ನಾನು ಇದು ಕ್ರೋಧಿನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ಕ್ರೋಧಿ ನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಕಗಳು ಆಗ್ತವೆ ಪಂಚಘಾತಕ ಅಂದರೆ ಭೂಮಿಘಾತಕ ಬಿರುಕ್ಬಿಡ್ತಕ್ಕಂಥದ್ದು ನಡುಕ್ತಕ್ಕಂಥದ್ದು ಮತ್ತು ವಿಪರೀತವಾದ ಹೀಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿನಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಠಗಳನ್ನು ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಪಾಪ ಜಲವೃಷ್ಟಿ ಆಗೋ ಲಕ್ಷಣ ಇದೆ ಆನಂತರ ನೀ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರುವಾದ ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಿಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ರುಜಿಗಳು ಹೆಚ್ಚಾಗ್ತವೆ ನೀನು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಉಳುಗ್ತವೆ ಅಂತ ಹೇಳಿದ್ದಾನು ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ಇರ್ತದೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಅದು ಒಟ್ಟಿಗೆ ಇದು ಕ್ರೋಧಿನಾಮ ಸಂಬಂಧ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದೂಗಳ ಪ್ರಕಾರವಾಗಿ ಇದರಲ್ಲಿ ಒಳ್ಳೆಯದು ಕೆಟ್ಟಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಕೃತಿಕ ದೋ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ ನನ್ನ ಲೆಕ್ಕದಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಅಂತ ಹೇಳಿದ್ನಲ್ಲ

ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಕೊಲ್ಲಕ್ಕೆ ಅಂತ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡು ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳ್ಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದುಬಿಡುತ್ತೆ ಇಲ್ಲ ಅಂತೇಳಿದರೆ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಅವನು ಆಮೇಲೆ ಮತ್ತೆ ಅವನು ಆಶೆ ಕೇಳಿ ಎಲ್ರ ಒಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓದಲ್ಲ ಅದಕ್ಕೆ ಅವ್ನು ಸನ್ಯಾಸ ಹೇಳಿದ್ದ ಯಾವುದು ನೋಡ್ತು ಅದಕ್ಕೆ ಮಾತಾಡೋಕ್ಕೆ ಬರಲ್ಲ ಯಾವುದು ಮಾತಾಡಿದು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಕೂತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಮಾಡೋಣ ಅಂತ ಹಂಗೆ ಈ ರಾಜಕಾರಣ ಹೇಳ್ಬೇಕಾದ್ರೆ ನಾವು ವಿಚಾರ ಹೇಳ್ಬೇಕಿದ್ರಲ್ಲಿ ಇಪ್ಪತ್ತು ಹಿಂದೆ ಮುಂದೆ ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲರ ಧಾರವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ರಾಹುಲ್ ಗಾಂಧಿ ಅದನ್ನೇ ರಾಷ್ಟ್ರ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಯುದ್ಧ ಅಂತ ಭೀಮಿಗೆದ್ದ ದುರ್ಯೋಧನ ಸೋತ ಇಲ್ಲಿ ಕೃಷ್ಣ